ನಮಸ್ಕಾರ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ scholarship ಬಗ್ಗೆ ತಿಳಿಸ್ಕೊಡ್ತೀನಿ. Scholarship ಪೇಜ್ ಇಂಡಿಯಾದಿಂದ ಒಂದು scholarship ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ನೋಡಿ ಇಲ್ಲಿ ಗೂಗಲ್ಗೆ ಹೋಗಿ scholarship page I N D ನೋಡಿ, scholarship page I N D first page open ಆಗುತ್ತಲ್ಲ, ಇಲ್ಲಿ scholarship dot page I N D dot com. Okay, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಅನ್ಬ್ಲಾಕ್ ಪೊಟೆನ್ಷಿಯಲ್ ಅಂತ ಇದೆ, ಇದು ಅಪ್ಲೈ ನಾವು ಕೊಡಿ. ಓಕೆ, ಇದು ಫುಲ್ ಸ್ಕಾಲರ್ಶಿಪ್ದೇನೆ ಇದೆಲ್ಲ, ಇದು ವೆಬ್ಸೈಟ್. ಓಕೆ, ನೋಡಿ ನೋಡಿ ಇದರಲ್ಲಿ ಕೊಟ್ಟಿದ್ದಾರೆ ಪೇಜ್ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ. ಓಕೆ, ಕಾಣಿಸ್ತಾ ಇದೆಯಾ? ಓಕೆ, ಇದರಲ್ಲಿ ನೋಡಿ ಹೆಡ್ ಆಫೀಸ್ ಎಲ್ಲಿದೆ ಅಂದರೆ ತರ್ಡ್, ಇದು ಬೆಂಗಳೂರಲ್ಲೇ ಇದೆ. ಓಕೆ, ನೋಡಿ ಬೆಂಗಳೂರಲ್ಲಿ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ನೀವು ಅಪ್ಲೈ ಮಾಡಬೇಕು ಅಂದರೆ ಕೆಲವೊಂದು ಕಂಡೀಷನ್ಸ್ ಇದೆ, ಅದು ನೋಡಿ ನೋಡೋಣ. P U C diploma I T I ವಿದ್ಯಾರ್ಥಿಗಳು ಯಾರೆಲ್ಲ ಅಪ್ಲೈ ಮಾಡುವಂದರೆ P U C diploma I T I ವಿದ್ಯಾರ್ಥಿಗಳು, ಹಾಗೆ ಎಲ್ಲಿರ್ತಕ್ಕಂಥವ್ರು ಅಂದರೆ ಹಾಸನ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ತುಮಕೂರು, ಕಲಬುರಗಿ, ರಾಯಚೂರು, ಗದಗ, ಯಾದಗಿರಿ ಜಿಲ್ಲೆಯಲ್ಲಿ ವಾಸ ಮಾಡ್ ವ್ಯಾಸಂಗ ಮಾಡ್ತಿರ್ತಕ್ಕಂಥವ್ರು ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡ್ಬೋದು, ಗೊತ್ತಾ? ಸರಿನಾ? ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಕುಟುಂಬದ ವಾರ್ಷಿಕ ಆದಾಯ ತ್ರೀ ಪಾಯಿಂಟ್ ಸಿಕ್ಸ್ ಮೂರು ಲಕ್ಷದ ಅರವತ್ತು ಸಾವಿರ ಲಕ್ಷ ಅದಕ್ಕಿಂತ ಕಡಿಮೆ ಇರಬೇಕು. ತ್ರೀ ಪಾಯಿಂಟ್ ಸಿಕ್ಸ್ ಲಕ್ಷಗಳಿಗಿಂತ ಮೂರು ಲಕ್ಷದ ಅರವತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಹಾಗೆಯೇ ಒಂದನೇ ವರ್ಷದ P U C diploma I T I course ಅರ್ಜಿ ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಸೋರು ಎಸ್ ಎಲ್ ಸಿ ಹತ್ತನೇ ತರಗತಿಯಲ್ಲಿ ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ಗಳಿಸಿರಬೇಕು, ಸರಿನಾ? ಈಗ P U C diploma I T I ಮಾಡ್ತಿರ್ತಕ್ಕಂಥವ್ರು, ಮೊದಲನೇ ವರ್ಷ ಓದ್ತಿರ್ತಕ್ಕಂಥವ್ರು ಎಸ್ ಎಲ್ ಸಿದನ್ನ ಸಬ್ಮಿಟ್ ಮಾಡಬೇಕು. ಓಕೆ, ಎರಡನೇ ವರ್ಷದ P U C diploma I T I ಕೋರ್ಸಲ್ಲಿ ತಗೋ ಅರ್ಜಿ ಸಲ್ಲಿಸೋರು ಎಸ್ ಎಲ್ ಸಿ ಮತ್ತು ಮೊದಲನೇ ವರ್ಷದ P U C diploma I T I ಪರೀಕ್ಷೆದು ಒಟ್ಟು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲದರಲ್ಲೂ ಸಿಕ್ಸ್ಟಿ ಪರ್ಸೆಂಟ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಓಕೆ, ಹಾಗೆಯೇ ಮೂರನೇ ವರ್ಷದ ಡಿಪ್ಲೊಮಾ ಕೋರ್ಸ್ ಅವ್ರಿಗೆ ಮೊದಲನೇ ಮತ್ತು ಎರಡನೇ ವರ್ಷದ ಡಿಪ್ಲೊಮಾ ಪರೀಕ್ಷೆಗಳಲ್ಲಿ ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ತಗೊಂಡಿರಬೇಕು. ಈಗ ಮೂರನೇ ವರ್ಷ ಸ್ಟಡಿ ಮಾಡ್ತಾ ಇರೋರು ಫಸ್ಟ್ ಟೂ ಸೆ ಇಯರ್ಸ್ದು ಮಾರ್ಕ್ಸ್ ಕಾರ್ಡ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಓಕೆ, ಹಾಗೆಯೇ ಇಲ್ಲಿ ವಿಕಲಚೇತನ ವಿದ್ಯಾರ್ಥಿಗಳು, ಪೋಷಕರಿಲ್ಲದ ಒಬ್ಬರೇ ಪೋಷಕರನ್ನು ಹೊಂದಿರುವ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಓಕೆ, ಶಿಕ್ಷಣ ಸಂಸ್ಥೆ ಮಾನ್ಯತೆ ಹೊಂದಿರಬೇಕು. ಹಾಗೆ ನೋಡಿ, ಯಾವ ಒಂದು ಅನುಮೋದಿಸಲ್ಪಟ್ಟಿರಬೇಕು, ನಿಮ್ಮ ಒಂದು ಕಾಲೇಜು ಅನುಮೋದಿತ ಕಾಲೇಜುಗಳಲ್ಲಿ ಪಟ್ಟಿ ಮಾಡಲ್ಪಟ್ಟಿರಬೇಕು.
ಕೊಟ್ಟಿದ್ದಾರೆ. ಓಕೆ, ಇತರೆ ವಿದ್ಯಾರ್ಥಿ ವೇತನ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಪೇಜ್ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗುವುದಿಲ್ಲ. ಬೇರೆ ಯಾವುದಾದ್ರೂ ಆಲ್ರೆಡಿ scholarship ತೊಗೊಂಡಿದ್ದೀರಾ ಅಂದರೆ ಅವ್ರು ಇದಕ್ಕೆ ಬರೋದಿಲ್ಲ. ಓಕೆ, ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಹಾಗೆಯೇ ನಿಗದಿತ ಕಾಲೇಜುಗಳಲ್ಲಿ ನೋಂದಾಯಿಸಲ್ಪಟ್ಟ ವಿದ್ಯಾರ್ಥಿಗಳು ಅರ್ಹರಾಗಿರ್ತಾರೆ. ಆನ್ಲೈನ್ ಮುಖಾಂತರ ತೊಗೊಂಡಿರ್ತಾರಲ್ಲ, ಅವ್ರುಗಳಿಗೆ ಯಾವುದೇ ರೀತಿಯಾದ scholarship ಸಿಗೋದಿಲ್ಲ. ಇದರಲ್ಲಿ ನೋಡಿ, ಬೋನಫೈಡ್ ಪ್ರಮಾಣ ಪತ್ರನ ಕಾಲೇಜಿಂದ ಕಾಲೇಜಿಂದ ಕೊಡ್ತಾರೆ, ಅದರಲ್ಲಿ ಪ್ರಾಂಶುಪಾಲರ ಸಹಿ ಇರುತ್ತೆ. ಓಕೆ, ಆ ಬೋನಿಫೈಡ್ ಫಾರ್ಮ್ನ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸಲ್ಲಿಸಿದ ದಾಖಲೆ ಪುರಾವೆಗಳು ಸ್ಪಷ್ಟವಾಗಿರಬೇಕು ಮತ್ತು ಓದಬಹುದಾದ ಸ್ವರೂಪದಲ್ಲಿರಬೇಕು ಅಂತ ಕೊಟ್ಟಿದ್ದಾರೆ. ನೋಡಿ, ನಿಮ್ಮ ಗುರುತಿನ ಪುರಾವೆ ಆಧಾರ್ ಕಾರ್ಡ್ನ ಕೊಟ್ಟಿರಬೇಕು. ಹಾಗೆಯೇ ನಿಮ್ಮ ವಿದ್ಯಾರ್ಥಿ ವೇತನ ಅನುಮೋದಿಸಲು ಇಮೇಲ್ ಪರಿಶೀಲನೆ ಅಥವಾ ಕಾಲೇಜಿನ ಬೋನಿಫೈಡ್ ಪ್ರಮಾಣಪತ್ರ ಕಡ್ಡಾಯವಾಗಿದೆ. ನೋಡಿ, ನಿಮ್ಮ ನಿಮ್ಮ ಹತ್ರ ಇಮೇಲ್ ಇರಬೇಕು, ಕಾಲೇಜಿನ ಒಂದು ಬೋನಿಫೈಡ್ ಫಾರ್ಮ್ ಅಂತ ಕೊಡ್ತಾರೆ, ಎಷ್ಟು ಫೀಸ್ ಆಗುತ್ತೆ, ಯಾವ ಇಯರ್ಗೆ ಎಷ್ಟೆಷ್ಟು ಅಂತ. ಅದ್ರದ್ದೊಂದು ಬೋನಿಫೈಡ್ ನಿಮ್ಮ ಕಾಲೇಜುಗಳಲ್ಲಿ ನೀವು ಕೇಳಿದರೆ ಕೊಟ್ಟೇ ಕೊಡ್ತಾರೆ ಅವ್ರು ಬೋನಿಫೈಡ್ ಫಾರ್ಮ್. ಸೊ ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಾಕ್ಸ್ ಇರುತ್ತಲ್ಲ, ಕ್ಲಿಕ್ ಮಾಡಿ ಪ್ರೊಸೀಡ್ ಫರ್ದರ್ ಅಂತ ಕ್ಲಿಕ್ ಮಾಡಿ. ಓಕೆ, ನೋಡಿ, ವೆಯ್ಟ್ ಮಾಡಿ. ನೋಡಿ, ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ. ಸೆಲೆಕ್ಟ್ ಡಿಸ್ಟಿಕ್ ಅಂತ ನೋಡಿ, ಮೈಸೂರು, ತುಮಕೂರು, ಹಾಸನ, ಚಿಕ್ಕಮಗಳೂರು, ಯಾದಗಿರಿ, ರಾಯಚೂರು, ಕಲಬುರಗಿ, ಗದಗ್, ಅದರ್ ಅಂತ ಕೊಟ್ಟಿದ್ದಾರೆ. ಸೊ ಸೊ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ತುಮಕೂರು ಅಂತ ತೊಗೊಂಡಿರ್ತೀನಿ. ಓಕೆ, ನಮ್ಮದು ಡಿಸ್ಟಿಕ್ ತುಮಕೂರು. ನೀವು ಅಲ್ಲೇ ಓದ್ತಾ ಇದ್ದೀರಾ ಅಂತ ಕೇಳಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ "In which district are you studying?" ನಾನು ಸೇಮ್ ಕೊಡ್ತೀನಿ, ತುಮಕೂರು ಅಂತ ಕೊಡ್ತೀನಿ. ಸಬ್ಮಿಟ್. ನೋಡಿ, ನೆಕ್ಸ್ಟ್ ಇಲ್ಲಿ ಕೇಳುತ್ತೆ, "Present enter student Aadhaar card number enter ಮಾಡಬೇಕು. ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ಬಾಕ್ಸ್ ಕ್ಲಿಕ್ ಮಾಡಿ, ಇಲ್ಲಿ ಒ ಟಿ ಪಿ ಎಂಟರ್ ಮಾಡಬೇಕು ನೀವು. ಒ ಟಿ ಪಿ ಬರುತ್ತೆ, ಒ ಟಿ ಪಿ ವೆರಿಫೈ ಮಾಡ್ಕೋತಾರೆ. ಆಮೇಲೆ ಪೇರೆಂಟ್ ಆಧಾರ್ ಡಿ ಡೀಟೇಲ್ಸ್ನ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಡಿ ಅಕಾಡೆಮಿಕ್ ಡೀಟೇಲ್ಸ್ ಎಲ್ಲನೂ ಫಿಲಪ್ ಮಾಡಬೇಕು, ಅದೆಲ್ಲ ಶೋ ಆಗುತ್ತೆ. ಓಕೆ, ಹಾಗೆ ಎಂಟರ್ ಮಾಡ್ಕೊಂಡೋಗಿ ಲಾಸ್ಟಲ್ಲಿ ಸಬ್ಮಿಟ್ ಕೊಡಿ. ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಹಾಗೆಯೇ ನಮ್ಮ ಚಾನಲ್ನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಈ ಒಂದು ವಿಡಿಯೋನ ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಹಾಗೆ ಚಾನಲ್ನ ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.